ಇಂದು ಹರಿಹರ ನಗರದ ಗಾಂಧಿ ಸರ್ಕಲ್ನಲ್ಲಿ ಕರ್ನಾಟಕ ಪ್ರಾದೇಶಿಕ ಕಾಂಗ್ರೆಸ್ ಸಮಿತಿ ಬ್ಲಾಕ್ ಹರಿಹರ ಮತ್ತು ಮೆಲೆಬೆನ್ನೂರು ವತಿಯಿಂದ ಲೋಕಸಭಾ ಚುನಾವಣೆಯಲ್ಲಿ ನಡೆದ ವೋಟ್ ಕಳ್ಳತನ ಅಕ್ರಮ ಬಿಜೆಪಿಯ ವಿರುದ್ಧ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿಯವರ ಒಂದು ಸ್ಲೋಗನ್ ವೋಟ್ ಚೋರ್ ಗದ್ದ ಚೋಡ್ ಹಾಗೂ ಸಹಿ ಅಭಿಯಾನ ಕಾರ್ಯಕ್ರಮಕ್ಕೆ ಹರಿಹರ ಕ್ಷೇತ್ರದ ಕಾಂಗ್ರೆಸ್ ನಾಯಕರಾದ ನಂದಿಗಿವಿ ಶ್ರೀನಿವಾಸ್ ಅವರು ಚಾಲನೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ನಗರದ ಎಲ್ಲಾ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಬ್ಲಾಕ್ ಕಮಿಟಿಯ ಸದಸ್ಯರುಗಳು, ಪದಾಧಿಕಾರಿಗಳು ಭಾಗವಹಿಸಿ ಮಾತನಾಡಿ ಸಾರ್ವಜನಿಕರಿಗೆ ಸಹಿ ಅಭಿಯಾನದ ಬಗ್ಗೆ ಕರೆ ನೀಡಿದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, Harihara.
ಏನು ವೋಟ್ ಚೋರ್ ಗದ್ದಿ ಚೋಡ್ ಒಂದು ಕಾರ್ಯಕ್ರಮ ಅಭಿಯಾನದ ಚಾಲನೆ ಇವತ್ತು ನಮ್ಮ ಹರಿಹರ ತಾಲೂಕು ಹರಪನಹಳ್ಳಿ ಸರ್ಕಲ್ ಅಲ್ಲಿ ನಾವು ಗಾಂಧಿ ಸರ್ಕಲ್ ಅಲ್ಲಿ ಚಾಲನೆ ನೀಡಿರ್ತೇವೆ. ಇದ್ರ ಹಿಂದೆ ತುಂಬಾ ದೊಡ್ಡ ವಿಚಾರನೆ ಅಡಗಿದೆ. ಇದನ್ನ ಪ್ರತಿಯೊಬ್ಬ ಆ, ಪ್ರಜೆನೂ ಕೂಡ, ನಮ್ಮ ಭಾರತದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಇದನ್ನ ಅರ್ಥ ಮಾಡ್ಕೋಬೇಕು. ಸೊ ಈ ತರ ಅಭಿಯಾನ ನಮ್ಮ ಮೋಸ್ಟ್ಲಿ ಪ್ರಪಂಚದಲ್ಲೇ ಯಾರು ಮಾಡಿರ್ಲಿಕ್ಕಿಲ್ಲ. ಇವತ್ತು ಅದೇ ನಮ್ಮ ಭಾರತ ದೇಶದಲ್ಲಿ ನಡೀತಾ ಇದೆ ಅಂದ್ರೆ ಇದು ಯಾಕೆ ಮಾಡ್ತಾ ಇದ್ದಾರೆ, ಏನಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಪ್ರತಿಯೊಬ್ರು ಅರ್ತ್ಕೋಬೇಕು. ಸುಮ್ಮನೆ ಬಂದ್ರು ಸೈನ್ ಮಾಡಿದ್ರು ಅಂತ ಹೇಳಿ ಆ, ಮಾಡ್ಸ್ಕೊಂಡು ಹೋಗೋದಲ್ಲ. ನಮ್ಮ ದೇಶ ಉಳಿಸ್ಲಿಕ್ಕೆ ನಮ್ಮ ರಾಹುಲ್ ಗಾಂಧಿ ಅವರು ಏನ್ ಪಣ ತೊಟ್ಟಿದ್ದಾರೆ, ಅದರ ಒಂದು ಹೋರಾಟದ ಒಂದು ಭಾಗವಾಗಿ ಇದು ಸಹಿ ಅಭಿಯಾನ ಮಾಡ್ತಾ ಇದೀವಿ. ನಾವು ಎಷ್ಟು ಜನ ಅವ್ರ ಜೊತೆಗೆ ಇದೀವಿ ಅಂತ ಹೇಳಿ ನಾವು ತೋರ್ಸ್ಕೊಡ್ಬೇಕಾಗಿದೆ. ನಮ್ಮ ದೇಶ ಉಳಿಬೇಕು ಅಂದ್ರೆ ಈ ಈ ತರದ ಹೋರಾಟಗಳು ನಮಗೆ ನಾವು ಗುರಿ ಮುಟ್ಟ ತನಕ ಮಾಡ್ಬೇಕಾಗಿದೆ. ಹಾಗಾಗಿ ಪ್ರತಿಯೊಬ್ಬರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಪ್ರತಿಯೊಂದು ಮನೆ ಮನೆಗೂ ಹೋಗ್ರಿ, ಪ್ರತಿಯೊಂದು ಮನೆ ಮನೆಗೂ ನಮ್ಮ ರಾಹುಲ್ ಗಾಂಧಿ ಅವರು ಯಾಕೆ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ನಾವು ದೇಶಕ್ಕೋಸ್ಕರ ಏನ್ ಮಾಡಿದೀವಿ ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ನಮ್ಮ ಸಹಿ ಅಭಿಯಾನಕ್ಕೆ ಅವರಿಗೆ ಅರ್ಥ ಮಾಡಿಸಿ, ಸಹಿ ಅಭಿಯಾನದ ಮುಖಾಂತರ ನಾವು ದೇಶ ಕಟ್ಟಲಿಕ್ಕೆ ನಾವು ಸಬಲರಿದ್ದೇವೆ, ನಾವು ಸದೃಢರಿದ್ದೇವೆ. ಮತ್ತು ಮತ್ತೊಮ್ಮೆ ನಾವು ರಾಹುಲ್ ಗಾಂಧಿನ ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಯಾವ ಥರ ಪ್ರಧಾನಮಂತ್ರಿ ಆಗಿದ್ರಲ್ಲ ಆ ರೀತಿ ಪ್ರಧಾನಮಂತ್ರಿ ಮಾಡ್ಬೇಕು ಅಂತ ಹೇಳಿ ನಾವೊಂದು ಅಚಲವಾದ ಪ್ರಮಾಣ ಮಾಡಿದ್ದೇವೆ. ಹಂಗಾಗಿ ರಾಹುಲ್ ಗಾಂಧಿನ ನಾವು ಪ್ರಧಾನಮಂತ್ರಿಯಾಗಿ ನೋಡೋ ತನಕ ನಾವು ಯಾರು ಮಲ್ಗಂಗಿಲ್ಲ. ದಯವಿಟ್ಟು ಈ ಒಂದು ಸಹಿ ಅಭಿಯಾನದ ಮುಖಾಂತರ ಅವರಿಗೆ ನಾವೆಲ್ಲ ಸಪೋರ್ಟ್ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಈ ನಿಮ್ಮ ಮಾಧ್ಯಮದ ಮುಖಾಂತರನೂ ಕೂಡ ತಾವುಗಳೆಲ್ಲರೂ ಒಂದು ಆ, ನಮ್ಮ ರಾಹುಲ್ ಗಾಂಧಿ ಅಭಿಯಾನಕ್ಕೆ ಪ್ರಚಾರ ನೀಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. Thank you.
ಇಂದಿನ ಕೆ ಪಿ ಸಿ ಸಿ ಅನುಮತಿಯ ಆದೇಶದ ಮೇರೆಗೆ ಇವತ್ತು ನಾವು ಸಹಿಯನ್ನು ಸಂಗ್ರಹವನ್ನು ಕಾರ್ಯಕ್ರಮ ಮಾಡ್ತೀವಿ. ಇವು ನಮ್ಮ ಎನ್ ಎಚ್ ಶ್ರೀನಿವಾಸ್ ನಂದಿಗವಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇಡೀ ನಮ್ಮ ಹರಿಹರ ತಾಲೂಕಿನ ಎಲ್ಲ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಇಲ್ಲಿ ಇಲ್ಲಿ ಬಂದಿದ್ದಾರೆ. ಅವ್ರಿಗೆ ತುಂಬ ಹೃದಯ ಸುಸ್ವಾಗತ ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಬೇಕು. ವೋಟ್ ಚೋರ್ ಗದ್ದಿ ಚೋಡ್, ನರೇಂದ್ರ ಮೋದಿ ಅವನು ಸರ್ಕಾರವನ್ನು ಬೀಳಿಸಬೇಕು. ನಮ್ಮ ರಾಹುಲ್ ಗಾಂಧಿ ಅವರನ್ನು ಮುಂದಿನ ದಿನಗಳಲ್ಲಿ ಪ್ರಧಾನ ಮಾಡಬೇಕಂತ ಈ ಸಂಗ್ರಹ ಇದು ಸಹಿ ಸಂಗ್ರಹಣೆ ಮಾಡ್ತಾ ಇದ್ದೀವಿ. ಇಷ್ಟನ್ನು ಮಾತನ್ನು ಹೇಳಿ ಮಾತನ್ನು ಮುಗಿಸುತ್ತೇನೆ.
ಮತ್ತು ಕಾಂಗ್ರೆಸ್ ಸಮಿತಿ ಕರ್ನಾಟಕ ಇವತ್ತೇನು ಮತಗಳ್ಳತನ ಬಗ್ಗೆ ಇವತ್ತೇನು ವೋಟ್ ಚೋರ್ ಗದ್ದಿ ಚೋರ್ ಅನ್ನೋ ಒಂದು ನಮ್ಮ ರಾಹುಲ್ ಗಾಂಧಿ ಅವರು ಸ್ಲೋಗನ್ ಅನ್ನು ಹೇಳ್ಕೊಟ್ಟಿದ್ದಾರೆ. ಈ ನಮ್ಮ ದೇಶದಲ್ಲಿ ಇವತ್ತು ಮತಗಳ್ಳತನ ಮಾಡಿ ಓಟೇ ಇಲ್ಲದ ಹತ್ರಗೆ ಕರ್ಕೊಂಡ್ಬಂದು ಒಂದು ಒಬ್ಬರು ಒಂದೊಂದು ಸುಮಾರು ಈ ಇಡೀ ದೇಶದಲ್ಲಿ ಒಬ್ಬನೇ ಇಪ್ಪತ್ತರಿಂದ ಇಪ್ಪತ್ತೇಳು ಓಟನ್ನು ಹಾಕ್ತಾ ಇದ್ದಾರೆ. ಅಂತ ಓಟನ್ನು ಕಡಿವಾಣ ಹಾಕಲಿಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಆ, ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಈ ಒಂದು ಮುಂದಿನ ದಿನಗಳಲ್ಲಿ ಈ ಮತಗಳತನವನ್ನು ನಾವು ಯಾವುದೇ ಕಾರಣಕ್ಕೆ ಮತ್ತೆ ಮುಂದೆ ಚುನಾವಣೆಯಲ್ಲಿ ಈ ರೀತಿ ಆಗಬಾರ್ದು. ನಾವು ಅವರಿಗೆ ಮೂರು ಸರಿ ಅವಕಾಶವನ್ನು ಕೊಟ್ಬಿಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಅವಕಾಶವನ್ನು ಕೊಡಬಾರ್ದು ಅಂತ ಹೇಳಿ ನಮ್ಮ ಚುನಾವಣಾ ಅಧಿಕಾರಿಗಳಿಗಾಗಲಿ ಒಂದು ಸ- ಸಂದೇಶನ ಕೊಟ್ಟಿದ್ದಾರೆ, ಸಾಬೀತು ಸಹ ಮಾಡಿದ್ದಾರೆ. ಇವತ್ತು ಏನು ಇವತ್ತು ಓಟು ಓಟುಗಳ ಕಳ್ಳತನ ಏನು ಮಾಡಿದ್ದಾರೆ, ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಹರಿಹರದ ಮುಖಂಡರುಗಳಾದಂಥ ಸೀಣನಾಗಿರ್ಬೋದು, ಅನೇಕ ನಮ್ಮ ಲೀಡರ್ಸ್ಗಳು ಎಲ್ಲರೂ, ತಾಲೂಕಿನ ಎಲ್ಲ ನಮ್ಮ ಲೀಡರ್ಸ್ಗಳು ಈ ಒಂದು ಆ, ಓಟ್ ಚೋರ್ ಗದ್ದಿ ಚೋರನ ಒಂದು ಆ, ಇದನ್ನ ಆ, ಸಂದೇಶವನ್ನು ನಮ್ಮ ತಾಲೂಕಿನಿಂದ ಕಳಿಸಿದ್ದೇವೆ. ಇವತ್ತು ನಮ್ಮ ತಾಲೂಕಿನಿಂದ ಓಟ್ ಚೋರ್ ಅನ್ನೋ ಒಂದು ಕಳ್ಳತನವನ್ನು ನಾವು ಹಿಡಿದೇ ಹಿಡಿತೀವಿ. ಇಲ್ಲಿಂದ ನಾವು ಸುಮಾರು ಒಂದು ಇಪ್ಪತ್ತೈದು ಸಾವಿರ ಸಹಿ ಸಂಗ್ರಹವನ್ನು ಮಾಡಲಿಕ್ಕೆ ನಾವೆಲ್ಲರೂ ಸಿದ್ಧರಿದ್ದೇವೆ ಅಂತೇಳಿ ನಮ್ಮ ಜಿಲ್ಲೆಯ ಆ, ನಮ್ಮ ಜಿಲ್ಲೆಯ ಸದಸ್ಯರಾದಂಥ ಪ್ರಭಾ ಮಲ್ಲಿಕಾರ್ಜುನ ಮೇಡಮ್ ಅವರಿಗೂ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಮ್ಮ ಮ- ಮಲ್ಲಣ್ಣವರಿಗೂ ಸಹ, ನಮ್ಮ ಶಾನೂರ್ ಸಾಹೇಬರಿಗೂ ಸಹ ಈ ಒಂದು ಅವರ ಕೈಲಿ ಕೊಟ್ಟು ಈ ನಮ್ಮ ದೇಶದಲ್ಲಿ ನಮ್ಮ ಪಾರ್ಲಿಮೆಂಟಿಗೆ ಹೋಗಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಈ ದಿನ ವೋಟ್ ಚೋರ್ ಗದ್ದಿ ಚೋರ್ ಅನ್ನೋ ಒಂದು ಆ, ಪ್ರತಿಭಟನೆ ಒಂದು ಹಮ್ಮಿಕೊಂಡಿಲಾಗಿದೆ. ಈ ಮೂರು ಸರಿ ಎರಡ್ ಸಾವಿರದ ಹದಿನಾಲ್ಕರಿಂದ ಪ್ರಧಾನಮಂತ್ರಿಯವರು ಮೋದಿ ಅವರು ಮತಗಳ್ಳತನದಿಂದಾನೇ ಗೆದ್ದಿದ್ದಾರೆ ಅನ್ನೋದು ನಮಗೊಂದು ಆ, ಗೊತ್ತಾಗಿದೆ. ಯಾಕೆಂದ್ರೆ ಹೋದ ಸರಿ ಲೋ- ವಿಧಾನಸಭೆ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮತದಾನ ಪಡೆದಿರೋದು ಕಾಂಗ್ರೆಸ್ ಪಕ್ಷ. ನಂತರದ ದಿನದಲ್ಲಿ ಕೆಲವೇ ದಿನಗಳಲ್ಲಿ ಲೋಕಸಭೆ ಚುನಾವಣೆ ಆದಾಗ ಅದರಲ್ಲಿ ಅದೇ ಮತದಾರರು ಮತದಾನ ಚೇಂಜ್ ಮಾಡಲು ಸಾಧ್ಯ ಇಲ್ಲ ಅಷ್ಟು. ಆ ಕಾರಣದಿಂದ ನಮ್ಮ ರಾಹುಲ್ ಗಾಂಧಿ ಅವರು ಪತ್ತೆ ಹಚ್ಚಿ ಪ್ರತಿ ಒಂದು ಆ, ಆ, ರಾಜ್ಯದಲ್ಲೂ ಮತದ ಮತಗಳ್ಳತನ ಆಗಿದೆ ಅಂತ ಹೇಳಿ ಬಹಿರಂಗಪಡಿಸಿದ್ದಾರೆ. ಆದರೆ ನಮ್ಮ ರಾಹುಲ್ ಗಾಂಧೀಜಿಯವರು ದೇಶದ ಚುನಾವಣಾಧಿಕಾರಿಗಳಿಗೆ ಪ್ರಶ್ನೆ ಮಾಡಿದರೆ ಚುನಾವಣಾಧಿಕಾರಿಗಳು ಉತ್ತರ ಕೊಡ್ತಿಲ್ಲ, ಬಿಜೆಪಿ ಸದಸ್ಯರು ಉತ್ತರ ಕೊಡ್ತಾ ಇದ್ದಾರೆ. ಅಂದ್ರೆ ಇದು ಮರ್ಯಾದೆಗೆಡ್ಡೆ ಆಗಿರೋದು ಇದು. ಅದಕ್ಕೆ ನಾವು ಇದೇ ದಿನ ಇನ್ನು ಮುಂದೆನೂ ಆದಷ್ಟು ದೊಡ್ಡ ಪ್ರತಿಭಟನೆ ಒಂದು ಹಮ್ಮಿಕೊಳ್ಳುತ್ತೇವೆ. ಅದರಲ್ಲಿ ಏನು ಸದ್ಯ ಇದಿಲ್ಲ. ಯಾಕೆಂದ್ರೆ ಮತದಾನ ಅನ್ನೋದು ಎಲ್ಲ ದೇಶದ ನಾಗರಿಕರ ಹಕ್ಕು. ಆ ಹಕ್ಕನ್ನು ಕಿತ್ತುಕೊಳ್ಳಲು ಯಾರಿಂದನೂ ಸಾಧ್ಯ ಇಲ್ಲ ಅನ್ನೋದು ಇವತ್ತು ಹೇಳಿ ವೋಟ್ ಚೋರ್ ಗದ್ದಿ ಚೋರ್ ಅನ್ನೋ ಒಂದು ಸ್ಲೋಗನ್ನಿಂದ ನಾವು ಇದು ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಮತ ಕಳ್ಳತನದ ಬಗ್ಗೆ ಈಗ ಎಲ್ಲರೂ ಸಾಕಷ್ಟು ವಿವರವಾಗಿ ಹೇಳಿದ್ದಾರೆ. ನಾವು ಆದಷ್ಟೆಲ್ಲ ಜಾಗ್ರತೆ ಮಾಡಿ ಈ ಮುಂದೆ ಬರ್ತಕ್ಕಂಥ ಎಲೆಕ್ಷನ್ಗಳಲ್ಲಿ ಮತ ಕಳ್ಳತನ ಆಗಂತ ತಡೆಗಟ್ಟಬೇಕು. ಅದು ತಡೆಗಟ್ಟಿದ್ರೆ ನಾವೆಲ್ಲ ಗೆಲ್ಲಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಅವರು ಎಂಟತ್ತು ಸಾವಿರದ ಗೆಲ್ತಾರೆ, ನಾವು ಮೂರ್ನಾಲ್ಕು ಸಾವಿರದ ಓಟ್ ಸೋತ್ ಬಿಡ್ತೀವಿ. ಅದು ಎಲ್ಲಿ ನಮಗೆ ತೊಂದರೆ ಆಗ್ತದೆ, ಅದು ಎಲ್ಲಿ ಮತಗಳ್ಳತನ ಆಗ್ತದೆ ಅಂದು ನಾವು ಈಗಿಂದಾನೇ ಸರ್ವೆ ಮಾಡಬೇಕು. ಸರ್ವೆ ಮಾಡಿ ಈಗಿಂದನೇ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಮುಂದೆ ಬರ್ತಕ್ಕಂಥ ಎಲೆಕ್ಷನಲ್ಲಿ ನಾವು ಗೆದ್ದು ನಮ್ಮ ನೇತಾರರಾದ ರಾಜೀವ್ ಗಾಂಧಿಗೆ, ರಾಹುಲ್ ಗಾಂಧಿ ಅವರಿಗೆ ಇದು ಮಾಡೋಕ್ಕೆ ಅನುಕೂಲ ಆಗ್ತದೆ ಅಂತ ಒಂದು ನನ್ನ ಕೋರಿಕೆ. Thank you.
ಇವತ್ತೇನು ಸಹಿ ಅಭಿಯಾನ ಮಾಡ್ತಾ ಇದೀವಿ, ಅದಕ್ಕೆ ಮುಖ್ಯ ಕಾರಣವಾಗಿ ಈ ಬಿಜೆಪಿ ಲೋಕಸಭಾ ಚುನಾವಣೆಯಲ್ಲಿ ನಡೆದಂತಹ ಅಕ್ರಮದ ವಿರುದ್ಧ ನಾವು ಸಹಿ ಅಭಿಯಾನವನ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ, ಮೊದಲನಾಗಿ ಆ ಮಹದೇವಪುರದಲ್ಲಿ ಆ ಎಂ ಪಿ ಚುನಾವಣೆಯ ಸಂದರ್ಭದಲ್ಲಿ ನಡೆದಿರುವಂತಹ ಅಕ್ರಮವನ್ನ ಆ, ಇಡೀ ಕರ್ನಾಟಕ ಜನತೆ ನೋಡಿದೆ. ಅದೇ ರೀತಿಯಾಗಿ ಪ್ರತಿಯೊಂದು ಬೂತ್ಗಳಲ್ಲೂ ನಾವು ಇದನ್ನ ಹುಡುಕಿ ಆ ಅವ್ರ ಅದು ಇದನ್ನ ಆ, ಪರಿಶೀಲನೆಯನ್ನ ಮಾಡ್ತಾ ಇದೀವಿ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ನಾಯಕರುಗಳು ಹಾಗೂ ಯೂತ್ ಕಾಂಗ್ರೆಸ್ ಆಗಿರ್ಬೋದು, ಎಲ್ಲಾ ಘಟಕದಿಂದ ಹೆಚ್ಚಿನ ಸಹಕಾರವನ್ನು ಕೊಡ್ತಿದ್ದಾರೆ. ಇದೇ ರೀತಿ ಸಾರ್ವಜನಿಕರು ಅದಕ್ಕೊಂದು ಸ್ಪಂದಿಸಿ ಆ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗ್ಲಿಕ್ಕೆ ಸಹಕರಿಸಬೇಕು ಅಂತ ಕೇಳ್ಕೊತೀನಿ.